ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sumarani M YouTube channel. ಅವಾಗವಾಗ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀನಿ. ಸೊ ಲಾಸ್ಟ್ ಭಾನುವಾರ ಒಂದು ದೇವಸ್ಥಾನಕ್ಕೆ, ಅಂದರೆ ಒಂದು ಎರಡು ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ರಾಮನಗರದಿಂದ ಸ್ವಲ್ಪ ಹತ್ರನೇ ಇದೆ, ಆದರೆ ನನಗೆ ಆ ಜಾಗ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಒಬ್ಬರು ಅಕ್ಕ ಬರ್ತಾರೆ, ಅವರು ಹೇಳಿದರು ಈ ಎರಡು ಟೆಂಪಲು ತುಂಬ ಫೇಮಸ್ಸು, ತುಂಬ ಪವರ್ಫುಲ್ಲು, ಹೋಗಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಲಾಸ್ಟು ಎಂಟನೇ ತಾರೀಕು ಭಾನುವಾರ ಪ್ಲ್ಯಾನ್ ಮಾಡಿ ಹೋಗ್ಬಿಟ್ಟು ಬಂದ್ವಿ. ಪ್ಲೇಸ್ ಯಾವುದಂದರೆ ಹುಲಿಯೂರು ದುರ್ಗ. ರಾಮನಗರದಿಂದ ಹುಲಿಯೂರು ದುರ್ಗಕ್ಕೆ ನಲ್ವತ್ತೊಂದು ಕಿಲೋಮೀಟರ್ ಆಗುತ್ತೆ. ರಾಮನಗರ ಸಿಗ್ನಲಿಂದ ಮೇ ಬಿ ಬಸ್ಗಳಿದೆ ಅನಿಸುತ್ತೆ. ಹತ್ರ ಇತ್ತು ಅಂದ್ಬಿಟ್ಟು ನಾನು ಕಾರಲ್ಲೇ ಹೋಗ್ಬಿಟ್ಟು ಬಂದಿದ್ದು. ಕಾರಲ್ಲಿ ಹೋದರೆ ಈ ಕಡೆ ಕುಣಿಗಲ್ ರೋಡ್ ಇದೆ, ರಾಮನಗರದಿಂದ ಕುಣಿಗಲ್ ರೋಡ್ ಇದೆ, ಆ ರೋಡಲ್ಲಿ ಹೋದರೆ ತುಂಬ ಹತ್ರ ಆಗುತ್ತೆ. ಇದು ತಾವರೆಕೆರೆ ರೋಡು. ನಾನು ಫಸ್ಟು ಪ್ಲ್ಯಾನ್ ಮಾಡಿದ್ದು ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಅಕ್ಕ ಅವ್ರು ಹೇಳಿದ್ದು ಅದೇ ಟೆಂಪಲ್ಲೇ. ನಾನು ಮ್ಯಾಪ್ ಹಾಕೊಂಡಾಗ ಗೊತ್ತಾಯಿತು ಹುಲಿಯೂರು ದುರ್ಗದಲ್ಲಿ ಒಂದು ಫೇಮಸ್ ಟೆಂಪಲ್ ಇದೆ ಅಂತ ಅಂದ್ಬಿಟ್ಟು. ಸೊ ಫಸ್ಟು ಅಲ್ಲಿಗೆ ಹೋಗ್ಬಿಟ್ಟು ಬಂದು ಹೋಗ್ಬೇಕಾದ್ರೆ ಈ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡು ರೀಚ್ ಆದೆ. ಈ ಟೆಂಪಲ್ ಸೇಮು ಕಬ್ಬಾಳಮ್ಮ ಟೆಂಪಲ್ ಥರ. ಇಲ್ಲಿ ಸುತ್ತಮುತ್ತ ಛತ್ರಗಳಿದೆ. ಮದುವೆ ಮಾಡೋರು, ನೆರವಿ ಮಾಡೋರು, ಹಾಗೆ ಅರ್ಸ್ಕೊಂಡಿರೋರು ಮರಿಕೋದು ಅಡುಗೆ ಮಾಡ್ತಾರೆ. ಮತ್ತು ಈ ಟೆಂಪಲ್ ಹೆಸರು ಬಂದು ಶ್ರೀ ಹುಲಿಯೂರಮ್ಮ ದೇವಿ ಟೆಂಪಲ್, ಹಳೆ ಊರು, ಹುಲಿಯೂರು ದುರ್ಗ. ಈ ಥರ ದೇವಸ್ಥಾನಗಳಲ್ಲಿ ಸ್ವಲ್ಪ ಜನಗಳು ಜಾಸ್ತಿನೇ ಇರ್ತಾರೆ. ಭಾನುವಾರ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ನಾವು ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ಬಿಟ್ಟು ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಒಳಗಡೆ ಅಂತ ರಶ್ ಏನಿರಲಿಲ್ಲ, ಆರಾಮಾಗಿ ದರ್ಶನ ಎಲ್ಲ ಮಾಡಿಕೊಂಡು ಹೋಗಿದ್ ರೋಡಲ್ಲೇ ರಿಟರ್ನ್ ಬರಬೇಕಾದ್ರೆ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂಡರ್ ಶ್ರೀ ಶೃಂಗೇರಿ ಶಾರದಾ ಪೀಠ ಟೆಂಪಲ್ಗೆ ಬಂದ್ವಿ. ನಮ್ಮ ರಾಮನಗರ ಹತ್ರದಲ್ಲೇ ಎಷ್ಟು ಒಳ್ಳೆ ಟೆಂಪಲ್ ಇದೆ, ಎಷ್ಟು ಪವರ್ಫುಲ್ ಟೆಂಪಲ್ ಇದೆ, ಆದರೆ ನಮಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಬಸಪ್ಪನೂ ಕೂಡ ಇದೆ, ನಾವು ಹೋದಾಗ ಇರಲಿಲ್ಲ, ಎಲ್ಲೋ ಕರ್ಕೊಂಡೋಗಿದ್ರು ಅನಿಸುತ್ತೆ. ಇಲ್ಲಿ ನಾಗದೋಷ ಪೂಜೆ ಎಲ್ಲ ಮಾಡ್ತಾರೆ. ಮತ್ತು ಅದ್ರ ಜೊತೆಗೆ ಈ ಪ್ಲೇಸಲ್ಲಿ ಭವಿಷ್ಯ ಹೇಳ್ತಾರಂತೆ. ತುಂಬ ಪವರ್ಫುಲ್ಲು, ತುಂಬ ಜನ ಬರ್ತಾರೆ. ಬಟ್ ನನಗೆ ಅದರಲ್ಲೆಲ್ಲ ಅಷ್ಟು ನಂಬಿಕೆ ಇಲ್ಲ. ಜಸ್ಟ್ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಇದ್ರ ಬಗ್ಗೆ ಅಷ್ಟು ಡೀಟೇಲಾಗಿ ನನಗೆ ಗೊತ್ತಿಲ್ಲ.
ಇಂಟ್ರೆಸ್ಟ್ ಇದ್ದರೆ ಗೂಗಲಲ್ಲಿ ಸರ್ಚ್ ಮಾಡಿ, ಇಲ್ಲಾಂದರೆ ಯಾರನ್ನಾರ ಕೇಳಿ ತಿಳ್ಕೊಳ್ಳಿ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಮಠ. ಮತ್ತು ಹೋಮ ಪೂಜೆ ಎಲ್ಲ ಬೆಳಗ್ಗೆಯಿಂದ ನಡೆದಿದೆ. ಸುಮಾರು ಜನ ಬಂದು ಅಲ್ಲೇ ಸ್ಟೇ ಆಗಿ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ನಾವು ಹೋಗೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಸೊ ಹಂಗಾಗಿ ಎಲ್ಲ ಮುಗ್ದೋಗಿತ್ತು. ತುಂಬ ರಶ್ ಏನಿರಲಿಲ್ಲ, ಆರಾಮಾಗಿ ದರ್ಶನ ಎಲ್ಲ ಮಾಡಿಕೊಂಡು ಸುಮಾರು ಹೊತ್ತು ಅಲ್ಲೇ ಕೂತಿದ್ವಿ. ಊಟ ಕೂಡ ಇತ್ತು. ನಾನು ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟೆ. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಹೊರಟು ಮನೆಗೆ ಬಂದ್ವಿ. ಮನೆಗೆ ಬಂದು ಸುಮಾರು ಹೊತ್ತು ರೆಸ್ಟ್ ಮಾಡಿದ್ವಿ. ನಾವು ಸೋಮವಾರ ಮತ್ತು ಮನೆ ದೇವ್ರಿಗೆ ಹೋದಾಗ ಮಾತ್ರ ನಾನ್ ವೆಜ್ ತಿನ್ನಲ್ಲ, ಮಾಮೂಲಿ ಇದ್ದಾಗ ನಾನ್ ವೆಜ್ ತಿಂತೀವಿ. ಹಾಗಾಗಿ ಮೊಟ್ಟೆ ಕೋಳಿನ ತರಿಸ್ಕೊಂಡಿದ್ದೀನಿ, ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಒಂದು ಮುಕ್ಕಾಲು ಕೆ ಜಿ ತೊಗೊಬಂದಿದ್ದಾರೆ ಅಮ್ಮ. ಅದನ್ನು ಕ್ಲೀನಾಗಿ ತೊಳೆದು ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ಮಾಂಸನ ಒಗ್ಗರಣೆ ಮಾಡೋದಕ್ಕೆ ಒಂದು ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮೂರು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಎರಡು ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದೂವರೆ ಟೊಮೆಟೊ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಲು ಬಟ್ಲಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನ ಹಾಕ್ಕೊತೀನಿ. ಮಸಾಲೆನ ರುಬ್ಕೊಳ್ಳೋದಕ್ಕಿಂತ ಮುಂಚೆ ಮಾಂಸನ ಬೇಯಿಸ್ಕೊಳ್ಳೋದಕ್ಕೆ ಒಂದು ದೊಡ್ಡ ಕುಕ್ಕರ್ನ ತಗೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಹೋಳಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಟೊಮೆಟೊ ಕೂಡ ಅರ್ಧ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಮಾಂಸನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಮಾಂಸನ ಮೂರಿಂದ ನಾಲ್ಕು ಸಲ ಕ್ಲೀನಾಗಿ ತೊಳೆದು ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿದ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ. ಮತ್ತು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ಮೊಟ್ಟೆ ಕೋಳಿನ ಚೆನ್ನಾಗಿ ಬೇಯಿಸಬೇಕು, ಇಲ್ಲಾಂದರೆ ತಿನ್ನೋದಕ್ಕಾಗಲ್ಲ. ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಐದರಿಂದ ಆರು ವಿಜಿಲು ಕೂಗಿಸ್ಕೊಬೇಕು. ಮೊದಲೆಲ್ಲ ಮೊಟ್ಟೆ ಕೋಳಿ ತಂದರೆ ಇಷ್ಟನೇ ಆಗ್ತಿರ್ಲಿಲ್ಲ, ಯಾಕಂದರೆ ಆವಾಗ ನಮಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಚೆನ್ನಾಗಿ ಬೇಯಿಸ್ಬೇಕು ಅಂತ. ಸರಿಯಾಗಿ ಬೇಯಿಸ್ತಾ ಇರಲಿಲ್ಲ, ಮಾಮೂಲಿ ಕೋಳಿ ಥರ ಬೇಯಿಸ್ಕೊತಾ ಇದ್ವಿ. ಸೊ ಎಷ್ಟು ಗಟ್ಟಿ ಇರ್ತಾಯಿತ್ತು, ತಿನ್ನೋದಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ರೂಢಿ ಆಯಿತು. ಸೊ ಚೆನ್ನಾಗಿ ಬೇಯಿಸಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆಮೇಲೆ ಚೆನ್ನಾಗಿ ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ವಿಜಿಲು ಕೂಗಿಸ್ಕೊಂಡ್ರೆ ಮಾತ್ರ ಮಾಂಸ ಚೆನ್ನಾಗಿ ಬೆಂದಿರುತ್ತೆ. ಮಸಾಲೆನ ರುಬ್ಕೊಳ್ಳೋದಕ್ಕೆ ಜಾರ್ಗೆ ಫಸ್ಟು ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಹುರ್ಗಡ್ಲೆ, ಚಕ್ಕೆ, ಲವಂಗ, ಮೆಣಸು, ಗಸಗಸೆ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ಎರಡರಿಂದ ಮೂರು, ಟೊಮೆಟೊ, ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಚಿಟಿಕೆ ಅರಿಶಿನ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಯೂಸ್ ಮಾಡ್ತಾಯಿಲ್ಲ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೈಸಾಗಿ ರುಬ್ಕೊಬೇಕು. ಐದರಿಂದ ಆರು ವಿಜಿಲು ಕೂಗಿಸ್ಕೊಂಡಿದ್ದೀನಿ. ಇವಾಗ ಮಾಂಸ ಕೂಡ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಚೆನ್ನಾಗಿ ತಣ್ಣಗಾದ್ಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಸಾಲೆ ಎಷ್ಟು ರುಬ್ಕೊಂಡಿರ್ತೀವೋ ಅದಕ್ಕೆ ತಕ್ಕಷ್ಟು ನೀರನ್ನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸಾರು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೊಟ್ಟೆ ಕೋಳಿದು ಮೊಟ್ಟೆ ಲಿವರು ಈ ಮತ್ತು ಮೊಟ್ಟೆ ಚೀಲ ಇರುತ್ತಲ್ವ, ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕೋದ್ಮೇಲೆ ತಿರುಗಿಸೋಕೆ ಹೋಗಲ್ಲ. ಕುಕ್ಕರ್ ಮುಚ್ಚಳ ಮುಚ್ಚಿ ಮತ್ತೆ ಮೂರರಿಂದ ನಾಲ್ಕು ವಿಜಿಲು ನಾನು ಕೂಗಿಸ್ಕೊತಾ ಇದ್ದೀನಿ. ಮೊದಲು ಆರು ವಿಜಿಲ್ ಕೂಗಿಸ್ಕೊಂಡಿದ್ದೆ, ಇವಾಗ ನಾಲ್ಕು ವಿಜಿಲು ಕೂಗಿಸ್ಕೊತಾ ಇದ್ದೀನಿ. ಮತ್ತು ಮುದ್ದೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಕೋಳಿ ಥರ ಅಂದರೆ ಬಾಯ್ಲರ್ ಕೋಳಿ ಥರ ಸಾಫ್ಟಾಗಿರಲ್ಲ ಇದು. ಮೊಟ್ಟೆ ಕೋಳಿ ತುಂಬ ಗಟ್ಟಿಯಾಗಿರುತ್ತೆ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮಾತ್ರ ಇದು ಮಾಂಸನ ತಿನ್ನೋಕ್ಕಾಗೋದು, ಇಲ್ಲಾಂದರೆ ಮಾಂಸನ ತಿನ್ನೋದಕ್ಕಾಗಲ್ಲ. ಮೊಟ್ಟೆ ಕೋಳಿ ಸಾರು ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪನ್ನ ಉದುರಿಸೋದು ಮರ್ತುಬಿಟ್ಟಿದ್ದೆ, ಸೊ ಇವಾಗ ಉದುರಿಸ್ಕೊಂಡಿದ್ದೀನಿ. ಬೇರೆ ಪಾತ್ರೆ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಗೊತ್ತಿಲ್ಲ ಅಂದರೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಮ್ಮಮ್ಮ ತುಂಬ ಸಿಂಪಲ್ ಮೆಥಡಲ್ಲಿ ಹೇಳ್ಕೊಟ್ಟಿದ್ದಾರೆ, ಅದೇ ರೀತಿಯೇ ಮಾಡಿದ್ದೀನಿ. ಸಾರಂತೂ ತುಂಬ ರುಚಿಯಾಗಿತ್ತು. ಅವಾಗವಾಗಂತೂ ಮಾಡ್ತಾನೇ ಇರ್ತೀವಿ. ಮತ್ತು ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ ಆರಾಮಾಗಿ. ನಮ್ಮ ಹುಡುಗರಿಗಂತೂ ನಾನ್ ವೆಜ್ ಅಂದರೆ ಸಖತ್ ಇಷ್ಟ. ನನಗೆ ಎಷ್ಟು ಇಷ್ಟನೋ ಅಷ್ಟೇ ಅವರು ಕೂಡ ಇಷ್ಟಪಡ್ತಾರೆ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮನೆಯಿಂದ ಹೊರಟು ದೇವಸ್ಥಾನಕ್ಕೆಲ್ಲ ಹೋಗಿ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಸರಿ, ಅಡುಗೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಆದಮೇಲೆ ಅಮ್ಮ ಹೇಳಿದ್ರು ಮಕ್ಕಳಿಗೆ ಸ್ಲಿಪ್ಪರ್ಸ್ನ ತೊಗೊಬೇಕು, ಡೈಲಿ ಹಾಕ್ಕೊಳ್ಳೋ ಸ್ಲಿಪ್ಪರ್ಸ್ ಎಲ್ಲ ಹಾಳಾಗಿದೆ ಅಂತೇಳ್ಬಿಟ್ಟು. ಸರಿ, ವಿಶಾಲ್ ಮಾರ್ಟಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಜೀನ್ಸ್ ಎಲ್ಲ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿತ್ತು, ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅವನಿಗೆ ಹಾಕಿಸಿ ನೋಡಿದೆ. ಅವನು ಸ್ವಲ್ಪ ಸಣ್ಣ ಇರೋದ್ರಿಂದ ಯಾವ ಬಟ್ಟೆನೂ ಅಷ್ಟು ಸೂಟೇ ಆಗಲ್ಲ ಅವನಿಗೆ. ಸುಮಾರು ಬೇರೆ ಬೇರೆ ಬಟ್ಟೆಗಳನ್ನ ನೋಡಿದೆ. ಲೇಟ್ ಆಗಿಬಿಟ್ಟಿತ್ತು ನಾವು ಹೋದಾಗೇ, ಕ್ಲೋಸಿಂಗ್ ಟೈಮು. ನಾನು ಇನ್ನೂ ಟೈಮ್ ಇದೆ, ಒಂದು ಹತ್ತುವರೆ ಗಂಟಲು ಇರುತ್ತೆ ಓಪನ್ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಇರಲಿಲ್ಲ. ಬಟ್ಟೆ ಎಲ್ಲ ನೋಡಿಕೊಂಡು ಲೇಟ್ ಮಾಡಿಬಿಟ್ಟೆ. ಕೊನೆಗೆ ಲಾಸ್ಟ್ ಮೂಮೆಂಟಲ್ಲಿ ಮೂರು ಜನಕ್ಕೂ ಒಂದೊಂದು ಜೊತೆ ಸ್ಲಿಪ್ಪರ್ಸ್ನ ತೊಗೊಂಡು ಅಲ್ಲಿಂದ ಹೊರಟ್ವಿ.
ನನ್ನ ಮಗ ಅಂತೂ ಸಿಕ್ಕಾಬಟ್ಟೆ ತರಲೆ, ಓಡ್ ಬಂದು ಕಾರೊಳಗಡೆ ಜಿಗಿದು ಕೂತ್ಕೊಂಡ. ಈಚೆಗಡೆ ಪಾರ್ಕಿಂಗ್ ಮಾಡೋದಕ್ಕೆ ಬಿಡಲ್ಲ, ಒಳಗಡೆನೆ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಸ್ವಲ್ಪ ಹತ್ಸೋದು ಇಳಿಸೋದೇ ಸ್ವಲ್ಪ ಕಷ್ಟ, ಹೈಟ್ ಜಾಸ್ತಿ ಇದೆ. ರೂಢಿ ಇದ್ದರೆ ಓಕೆ, ನೋ ಪ್ರಾಬ್ಲಮ್. ವಿಶಾಲ್ ಮಾರ್ಟಿಂದ ಹೊರಟು ನಮ್ಮ ಮನೆ ಹತ್ರ ಬಂದ್ವಿ. ನಮ್ಮ ಮನೆ ಕೆಂಪೇಗೌಡ ಸರ್ಕಲ್ ಹತ್ರ ಬೇಕ್ರಿ ಹತ್ರ ಹಾಕಿದೆ. ನಮ್ಮಮ್ಮನಿಗೆ ಐಸ್ ಕ್ರೀಮ್ ಇಷ್ಟ, ಮತ್ತು ನಮಗೂ ಎಲ್ರಿಗೂ ಐಸ್ ಕ್ರೀಮ್ ಇಷ್ಟ. ಐಸ್ ಕ್ರೀಮ್ ತಿನ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಇದಾಗಿತ್ತು Day In My Life. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.